ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋನ ನಾವು ಜೂನ್ ಹತ್ತೊಂಬತ್ತು, ಜೂನ್ ಇಪ್ಪತ್ತು ಹಾಗೂ ಜೂನ್ ಇಪ್ಪತ್ತೊಂದರ ಒಟ್ಟು ಮೂರು ದಿನಗಳ ಪ್ರಚಲಿತ ಘಟನೆಗಳ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಪ್ರಶ್ನೋತ್ತರಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ಸ್ವಲ್ಪ ಲೆಂದಿಯಾಗಿರಲಿದೆ, ತುಂಬಾ ದೊಡ್ಡದಾಗಿರಲಿದೆ. ಯಾಕಂದ್ರೆ ಮೂರು ದಿನದ ಕರೆಂಟ್ ಅಫೇರ್ಸ್ ಪ್ರಶ್ನೆಗಳಂದ್ರೆ ಸ್ವಲ್ಪ ಜಾಸ್ತಿ ಇರುತ್ತೆ. ಹಿಂಗಾಗಿ ವಿಡಿಯೋನ ಕೊನೆವರೆಗೂ ನಿಧಾನಕ್ಕೆ ಆರಾಮಾಗಿ ನೋಡ್ಕೊಳ್ಳಿ. ಯಾರಿಗಾದ್ರೂ ನಡುವೆ ಬ್ರೇಕ್ ಬೇಕಂದ್ರೆ ಹೋಗ್ಬಿಟ್ಟು ಮತ್ತೆ ಬಂದು ಈ ಒಂದು ವಿಡಿಯೋನ ವೀಕ್ಷಣೆ ಮಾಡಿ. ಯಾರು ಡಿಸ್ಕಂಟಿನ್ಯೂ ಮಾಡಬೇಡಿ, ಯಾರು ಅರ್ಧಕ್ಕೆ ನಿಲ್ಲಿಸಬೇಡಿ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ ಕೊನೆವರೆಗೂ ನೋಡಿ. ಆಮೇಲೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ಕೆಳಗಡೆ ನಿಮಗೆ ಸಬ್ಸ್ಕ್ರೈಬ್ ಅಂತ ಬಟನ್ ಇದೆ, ಅದನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಅದರ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಗ್ರೂಪ್ಗಳಿಗೆ ಶೇರ್ ಮಾಡಿ ಹಾಗೂ ತಪ್ಪದೆ ಈ ಒಂದು ವಿಡಿಯೋಗೆ ಲೈಕ್ ಅನ್ನ ಕೊಡಿ. ಆಮೇಲೆ ಈ ಒಂದು ಪ್ರಶ್ನೋತ್ತರಗಳನ್ನು ಒಳಗೊಂಡಿರುವಂತಹ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳು, ಮ್ಯಾಗಝಿನ್ಗಳು ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಐವತ್ತು ರೂಪಾಯಿ ಎಂ ಆರ್ ಪಿ ರೇಟಲ್ಲಿ ಲಭ್ಯ ಇರುತ್ತೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಪಡ್ಕೋಬಹುದಾಗಿದೆ. ಆಮೇಲೆ ಅಂಚೆ ಮೂಲಕ ಇವುಗಳನ್ನ, ಮ್ಯಾಗಝಿನ್ಗಳನ್ನ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕು, ಲೈಬ್ರರಿಗೆ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಬನ್ನಿ, ಕರೆಂಟ್ ಅಫೇರ್ಸ್ ವಿಡಿಯೋಗಳನ್ನ ಸ್ಟಾರ್ಟ್ ಮಾಡೋಣ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ಯೋಗ ದಿನದ ಥೀಮ್ ಏನು? What is the theme of World Yoga Day two thousand twenty four? ನೋಡಿ, ಇಂಗ್ಲಿಷ್ ಮೀಡಿಯಂ ಅಲ್ಲಿ ತಯಾರಾಗ್ತಾ ಇರುವಂತರು ಕೂಡ ಪ್ರಶ್ನೆಗಳನ್ನ ಇಂಗ್ಲಿಷ್ ಅಲ್ಲಿ ಕೊಡುವಂತಹ ಏಕೈಕ ಕನ್ನಡದ ಯೂಟ್ಯೂಬ್ ಚಾನಲ್. ಉತ್ತರ ಆಪ್ಷನ್ ಎರಡು, Yoga for self and society. ಎರಡು ಸಾವಿರದ ಹದಿನೈದರಿಂದ ಪ್ರತಿ ವರ್ಷ ಜೂನ್ ಇಪ್ಪತ್ತೊಂದರಂದು ಬೇಸಿಗೆಯ ಅಯನ ಸಂಕ್ರಾಂತಿಯೊಂದಿಗೆ ವಿಶ್ವ ಯೋಗ ದಿನವನ್ನ ಜೂನ್ ಇಪ್ಪತ್ತೊಂದರಂದು ಆಚರಿಸಲಾಗುತ್ತದೆ. ಯೋಗವನ್ನ ಅಭ್ಯಾಸ ಮಾಡುವುದರಿಂದ ಆಗುವ ಹಲವಾರು ಪ್ರಯೋಜನಗಳ ಬಗ್ಗೆ ಜಾಗೃತಿಯನ್ನು ಮೂಡಿಸಲು ಮತ್ತು ಆರೋಗ್ಯ ಮತ್ತು ಯೋಗಕ್ಷೇಮಕ್ಕೆ ಸಮಗ್ರ ವಿಧಾನವಾದ ಯೋಗವನ್ನ ಉತ್ತೇಜಿಸಲು ಈ ಒಂದು ದಿನವನ್ನ ಜೂನ್ ಇಪ್ಪತ್ತೊಂದರಂದು ಆಚರಿಸಿ ಎಲ್ಲರಿಗೂ ಮನವರಿಕೆ ಮಾಡಿಕೊಡಲಾಗುತ್ತೆ. ಯೋಗವು ಭಾರತದಲ್ಲಿ ಹುಟ್ಟಿಕೊಂಡಿರುವಂತಹ ಪುರಾತನ ಅಭ್ಯಾಸವಾಗಿದೆ ಮತ್ತು ಅದರ ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಪ್ರಯೋಜನಗಳಿಗಾಗಿ ವಿಶ್ವದಾದ್ಯಂತ ಯೋಗವು ಜನಪ್ರಿಯತೆಯನ್ನು ಗಳಿಸಿದೆ. Yoga for self and society ಅಥವಾ ಸ್ವಯಂ ಮತ್ತು ಸಮಾಜಕ್ಕಾಗಿ ಯೋಗ ಎಂಬುದು ಹತ್ತನೇ ಯೋಗ ದಿನದ, ಅಂದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಯೋಗ ದಿನದ ಥೀಮ್ ಅಥವಾ ಧ್ಯೇಯ ವಾಕ್ಯ ಆಗಿದೆ. ಈ ಬಾರಿ ಭಾರತದ ಪ್ರಧಾನಿ ಮೋದಿಯವರು ಜಮ್ಮು ಕಾಶ್ಮೀರದ ದಾಲ್ ಸರೋವರದ ದಡದಲ್ಲಿ ವಿಶ್ವ ಯೋಗ ದಿನವನ್ನ ಆಚರಣೆ ಮಾಡಿದ್ದಾರೆ.
ಅಂತಾರಾಷ್ಟ್ರೀಯ ಯೋಗ ದಿನ ಇದರ ಇತಿಹಾಸವನ್ನು ನೋಡೋದಾದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ವಿಶ್ವಸಂಸ್ಥೆ ಅಥವಾ ಯುನೈಟೆಡ್ ನೇಷನ್ನ ಸಾಮಾನ್ಯ ಸಭೆ ಅಥವಾ ಯುನೈಟೆಡ್ ನೇಷನ್ ಜನರಲ್ ಅಸೆಂಬ್ಲಿ ಅಂತ ಕರೀತಾರೆ. ಇದರ ಅರವತ್ತೊಂಬತ್ತನೇ ಅಧಿವೇಶನವನ್ನ ಪ್ರಧಾನಿ ಮೋದಿಯವರು ಉದ್ದೇಶಿಸಿ ಮಾತನಾಡುವಾಗ ಯೋಗಕ್ಕಾಗಿ ಒಂದು ದಿನವನ್ನ ಮೀಸಲು ಇಡೋಣ ಅಂತ ಒಂದು ಕಲ್ಪನೆಯನ್ನ ಪ್ರಸ್ತಾವನೆ ಮಾಡಿದರು. ಇದರಿಂದಾಗಿ ವಿಶ್ವಸಂಸ್ಥೆಯ ನೂರ ತೊಂಬತ್ಮೂರು ಸದಸ್ಯ ರಾಷ್ಟ್ರಗಳ ಸರ್ವಾನುಮತದ ಒಪ್ಪಂದದೊಂದಿಗೆ ಡಿಸೆಂಬರ್ ಹನ್ನೊಂದು ಎರಡ್ ಸಾವಿರದ ಹದಿನಾಲ್ಕರಂದು ವಿಶ್ವಸಂಸ್ಥೆಯು ಜೂನ್ ಇಪ್ಪತ್ತೊಂದನ್ನ ಅಂತಾರಾಷ್ಟ್ರೀಯ ಯೋಗ ದಿನ ಅಂತ ಆಚರಣೆ ಮಾಡೋಣ ಅಂತ ಹೇಳ್ತು. ಹಾಗಾಗಿ ಮೊದಲ ಅಂತಾರಾಷ್ಟ್ರೀಯ ಯೋಗ ದಿನವನ್ನ ಎರಡ್ ಸಾವಿರದ ಹದಿನೈದರ ಜೂನ್ ಇಪ್ಪತ್ತೊಂದರಂದು ಆಚರಿಸಲಾಯಿತು. ಬನ್ನಿ ಮುಂದಿನ ಪ್ರಶ್ನೆ ನೋಡೋಣ. ಡೆಂಗ್ಯೂ ರೋಗ ಯಾವುದರ ಮೂಲಕ ಹರಡುತ್ತದೆ? Dengue disease is transmitted through what? ಉತ್ತರ ಆಪ್ಷನ್ ಮೂರು, ಸೊಳ್ಳೆ. ಯುರೋಪಿಯನ್ ಒಕ್ಕೂಟದ ಆರೋಗ್ಯ ಏಜೆನ್ಸಿಯ ಪ್ರಕಾರ ಡೆಂಗ್ಯೂ, ಚಿಕನ್ ಗುನ್ಯಾ ಮತ್ತು ಝೀಕಾ ರೋಗವನ್ನು ಹರಡುವ ಈಡಿಸ್ ಆಲ್ಬೋಪಿಕ್ಟಸ್ ಸೊಳ್ಳೆಯು ಅಭಿವೃದ್ಧಿ ಹೊಂದಲು ಬೆಚ್ಚಗಿನ ಪರಿಸ್ಥಿತಿಗಳು ಕಾರಣ ಅಂತ ಈ ಒಂದು ವರದಿಯು ತಿಳಿಸಿದೆ. ಹವಾಮಾನ ಬದಲಾವಣೆಯಿಂದ ಯುರೋಪ್ನಲ್ಲಿ ವಿಶೇಷವಾಗಿ ಸ್ಪೇನ್, ಇಟಲಿ ಮತ್ತು ಫ್ರಾನ್ಸ್ನಲ್ಲಿ ಹೆಚ್ಚಳ ಆಗ್ತಾ ಇರುವಂತಹ ತಾಪಮಾನ ಮತ್ತು ತೇವಾಂಶದ ಕಾರಣದಿಂದಾಗಿ ಡೆಂಗ್ಯೂ ಒಂದು ಡೆಂಗ್ಯೂ ಅಪಾಯವನ್ನ ಹೆಚ್ಚಿಸ್ತಾ ಇವೆ. ಬೇಸಿಯನ್ ಕನ್ವಲ್ಯೂಷನಲ್ ನ್ಯೂರಲ್ ನೆಟ್ವರ್ಕ್ ಅಥವಾ ಬಿ ಸಿ ಎನ್ ಎನ್ ಸಾಧನವನ್ನ ಈ ಕೆಳಗಿನ ಯಾವ ವಿದ್ಯಮಾನವನ್ನ ಊಹಿಸಲು ಅಭಿವೃದ್ಧಿಪಡಿಸಲಾಗಿದೆ? Bayesian convolutional neural network B C N N tool was developed to predict which of the following phenomena? ಉತ್ತರ ಆಪ್ಷನ್ ನಾಲ್ಕು, ಎಲ್ನಿನೋ ಮತ್ತು ಲಾನಿನಾಗಳು. ಹೈದರಾಬಾದ್ ಮೂಲದ ಭಾರತೀಯ ರಾಷ್ಟ್ರೀಯ ಸಾಗರ ಮಾಹಿತಿ ಸೇವೆಗಳ ಕೇಂದ್ರ ಅಥವಾ ಇನ್ಕಾಯ್ಸ್ ಎಲ್ನಿನೋ ಮತ್ತು ಲಾನಿನಾ ಪರಿಸ್ಥಿತಿಯ ವಿದ್ಯಮಾನವನ್ನು ಊಹಿಸಲು ಬೇಸಿಯನ್ ಕನ್ವಲ್ಯೂಷನಲ್ ನ್ಯೂರಲ್ ನೆಟ್ವರ್ಕ್ ಅಥವಾ ಬಿ ಸಿ ಎನ್ ಎನ್ ಅನ್ನ ಅಭಿವೃದ್ಧಿಪಡಿಸಿದೆ. ನೋಡಿ, ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳಬಹುದು, ಬಿ ಸಿ ಎನ್ ಎನ್ ಅನ್ನ ಯಾರು ಅಭಿವೃದ್ಧಿಪಡಿಸಿದ್ದಾರೆ ಅಂದ್ರೆ I N C O I S ಅಥವಾ ಹೈದರಾಬಾದ್ ಮೂಲದ ಭಾರತೀಯ ರಾಷ್ಟ್ರೀಯ ಸಾಗರ ಮಾಹಿತಿ ಸೇವೆಗಳ ಕೇಂದ್ರ ಅಂತ ನೀವು ಮಾರ್ಕ್ ಮಾಡಬೇಕಾಗತ್ತೆ. ಎ ಐ ಅಥವಾ ಕೃತಕ ಬುದ್ಧಿಮತ್ತೆ, ಡೀಪ್ ಲರ್ನಿಂಗ್ ಮತ್ತು ಎಂ ಎಲ್ ಅನ್ನ ಬಳಸಿಕೊಂಡು ಬಿ ಸಿ ಎನ್ ಎನ್ ಸಾಗರ ವಾತಾವರಣದ ಪರಸ್ಪರ ಕ್ರಿಯೆಗಳನ್ನು ಪತ್ತೆ ಹಚ್ಚುತ್ತದೆ. ನಿನೋ ತ್ರೀ ಪಾಯಿಂಟ್ ಫೋರ್ ಸೂಚಿಯನ್ನು ಬಳಸುವ ಮೂಲಕ ಎನ್ಸೋ ಹಂತಗಳನ್ನು ಮುನ್ಸೂಚನೆ ನೀಡುತ್ತದೆ. ಭೂವಿಜ್ಞಾನ ಸಚಿವಾಲಯದ ಅಡಿಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸ್ಥಾಪಿಸುವ ಆಗಿರುವಂತಹ ಇನ್ಕಾಯ್ಸ್ ವಿವಿಧ ಮಧ್ಯಸ್ಥಗಾರರಿಗೆ ಸಾಗರ ಡೇಟಾ ಮಾಹಿತಿ ಮತ್ತು ಸಲಹಾ ಸೇವೆಗಳನ್ನು ಇದು ಒದಗಿಸುತ್ತದೆ. ಆಳವಾದ ಸಮುದ್ರ ಯೋಜನೆಗೆ ಸೇರ್ಪಡೆಯಾಗಲಿರುವಂತಹ ಆರನೇ ರಾಷ್ಟ್ರ ಯಾವುದು? Which is the sixth country to join deep sea mission?
ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ, ಅಂಚೆ ಮೂಲಕ, ಕೊರಿಯರ್ ಮೂಲಕ ನಿಮ್ಮ ಮನೆಗೆ ಪಡಿಬೇಕಂದ್ರೆ nine three eight zero four six three one nine six ಈ ನಂಬರಲ್ಲಿ ವಾಟ್ಸಪ್ ಮಾಡಿ. ಇದರ ಉತ್ತರ ಆಪ್ಷನ್ ಒಂದು, ಭಾರತವು ಆಳವಾದ ಸಮುದ್ರ ಯೋಜನೆಗೆ ಸೇರ್ಪಡೆಯಾಗಲಿರುವಂತಹ ಆರನೇ ರಾಷ್ಟ್ರವಾಗಿದೆ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ನಲವತ್ತರಿಂದ ಐವತ್ತು ಮೀಟರ್ ಆಳದಲ್ಲಿ ಮೊದಲ ಬಂದರಿನ ಪ್ರಯೋಗವನ್ನು ಯೋಜಿಸುವ ಮೂಲಕ ಭಾರತವು ಆಳವಾದ ಸಮುದ್ರದ ಮಿಷನ್ನೊಂದಿಗೆ ಆರನೇ ರಾಷ್ಟ್ರವಾಗಲು ಸಜ್ಜಾಗಿದೆ. ಮತ್ಸ್ಯಯಾನ ಸಿಕ್ಸ್ ತೌಸಂಡ್ ಎನ್ನುವಂತಹ ಚೆನ್ನೈನ National Institute of Ocean Technology ಅಭಿವೃದ್ಧಿಪಡಿಸಿರುವಂತಹ ಜಲಂತರ್ಗಾಮಿಯು ಆರು ಸಾವಿರ ಮೀಟರ್ ಆಳವನ್ನು ತಲುಪುತ್ತದೆ. ಜಲಂತರ್ಗಾಮಿ ಹೆಸರು ಏನು ಅಂದರೆ ಮತ್ಸ್ಯಯಾನ ಸಿಕ್ಸ್ ತೌಸಂಡ್. ಈ ಮಿಷನ್ ಭಾರತದ ಆರ್ಥಿಕತೆಯನ್ನು ಗಣನೀಯವಾಗಿ ಹೆಚ್ಚಿಸುವಂತಹ ನಿರೀಕ್ಷೆ ಇದೆ. ಸಾಗರ ಮತ್ತು ಜೀವನೋಪಾಯಕ್ಕಾಗಿ ಅದರ ಶಕ್ತಿಯ ಮೇಲೆ ಅವಲಂಬಿತವಾಗಿರುವಂತಹ ಜನರನ್ನ ಸಬಲೀಕರಣಗೊಳಿಸಲು, ಸಶಕ್ತಗೊಳಿಸಲು, ಚೇತರಿಸಿಕೊಳ್ಳುವ ನೀಲಿ ಆರ್ಥಿಕತೆ ಅಥವಾ ಬ್ಲೂ ಎಕಾನಮಿಯನ್ನು ಸಾಧಿಸುವತ್ತ ಇದು ಗಮನ ಹರಿಸಲಿದೆ. ಚೇಸ್ ದೂರದರ್ಶಕವನ್ನು ಬಳಸಿಕೊಂಡು ಸೌರ ವಾತಾವರಣದ ತಿರುಗುವಿಕೆಯ ಹೊಸ ಮಾದರಿಯನ್ನ ಯಾವ ದೇಶದ ವಿಜ್ಞಾನಿಗಳು ಇತ್ತೀಚೆಗೆ ಕಂಡುಹಿಡಿದಿದ್ದಾರೆ? Which country's scientist recently discovered a new pattern of solar atmospheric rotation by using Chase telescope? ಇದರ ಉತ್ತರ ನೋಡೋಕ್ಕಿಂತ ಮುಂಚೆ ಪ್ರತಿದಿನ smart study circle YouTube channel ಅಲ್ಲಿ ಸಂಭವ ಎನ್ನುವಂತಹ ವಿಡಿಯೋ ಸರಣಿಗಳು ಆರಂಭ ಆಗಿವೆ. ಪರೀಕ್ಷೆಯಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಎಂ ಸಿ ಕ್ಯೂಗಳನ್ನ ಹಾಗೂ ವಿವರಣೆ ಸಮೇತ ಒಂದು ವಿಶ್ಲೇಷಣೆಯನ್ನ ಅದರಲ್ಲಿ ನೀಡಲಾಗ್ತಾ ಇದೆ. ಪ್ರತಿದಿನ ಬೆಳಗ್ಗೆ ಅಪ್ಲೋಡ್ ಆಗುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಈಗಾಗಲೇ ಸುಮಾರು ಹದಿನೆಂಟು ವಿಡಿಯೋಗಳು ಅಪ್ಲೋಡ್ ಆಗಿವೆ. ನೀವು ಕೂಡ ಅವುಗಳನ್ನು ಉಚಿತವಾಗಿ ವೀಕ್ಷಣೆ ಮಾಡಿ ಸದುಪಯೋಗ ಪಡೆದುಕೊಳ್ಳಿ. ಇದರ ಉತ್ತರ ಆಪ್ಷನ್ ಎರಡು, ಚೀನಾ ದೇಶ. ಚೇಸ್ ದೂರದರ್ಶಕವನ್ನು ಬಳಸುವ ಚೀನಾದ ವಿಜ್ಞಾನಿಗಳು ಸೂರ್ಯನ ವಾತಾವರಣದ ತಿರುಗುವಿಕೆಯಲ್ಲಿ ಹೊಸ ಮಾದರಿಯನ್ನ ಕಂಡುಹಿಡಿದಿದ್ದಾರೆ. ಈ ವಿದ್ಯಮಾನದ ಮೊದಲ ನಿಖರವಾದ ತ್ರೀ ಡಿ ಚಿತ್ರವನ್ನ ಒದಗಿಸಿದ್ದಾರೆ. ನೇಚರ್ ಖಗೋಳಶಾಸ್ತ್ರದಲ್ಲಿ ಪ್ರಕಟವಾಗಿರುವಂತಹ ಈ ಪ್ರಗತಿಯು ಸೂರ್ಯನ ಕಾಂತೀಯ ಚಟುವಟಿಕೆ ಮತ್ತು ವಾತಾವರಣದ ವರ್ತನೆಯ ತಿಳುವಳಿಕೆಯನ್ನ ಹೆಚ್ಚಳ ಮಾಡುತ್ತದೆ. ಚೇಜ್ ಉಪಗ್ರಹ ಯೋಜನೆಯು ಸೌರ ಡೈನಾಮಿಕ್ಸ್ನ ಜ್ಞಾನವನ್ನ ಆಳಗೊಳಿಸುವಂತಹ ಒಂದು ಗುರಿಯನ್ನ ಹೊಂದಿದೆ. ಮುಂದಿನ ಪ್ರಶ್ನೆ ನೋಡಿ, ಕರೆಂಟ್ ಅಫೇರ್ಸ್ ಪ್ರಶ್ನೆ. ಪ್ರಾಚೀನ ಕಾಲದ ನಳಂದ ವಿಶ್ವವಿದ್ಯಾಲಯದ ಸ್ಥಾಪಕರು ಯಾರು? Who was the founder of Nalanda University in ancient times? ಉತ್ತರ ಆಪ್ಷನ್ ಒಂದು, ಒಂದನೇ ಕುಮಾರಗುಪ್ತ. ನೋಡಿ, ಇದು ಯಾಕೆ ಕರೆಂಟ್ ಅಫೇರ್ಸ್ ಅಲ್ಲಿ ಇದೆ ಅಂತ ಈ ಒಂದು ವಿವರಣೆಯನ್ನ ಕೊನೆವರೆಗೂ ನೋಡಿ. ಕ್ರಿಸ್ತ ಶಕ ನಾಲ್ಕುನೂರ ಐವತ್ತರಲ್ಲಿ ಗುಪ್ತ ಸಾಮ್ರಾಜ್ಯದ ಒಂದನೇ ಕುಮಾರಗುಪ್ತ ಚಕ್ರವರ್ತಿಯು ನಳಂದ ವಿಶ್ವವಿದ್ಯಾಲಯವನ್ನ ಸ್ಥಾಪನೆ ಮಾಡಿದ್ದಾನೆ. ಇದು ವಿಶ್ವದ ಮೊದಲ ವಿಶ್ವವಿದ್ಯಾಲಯದ ತಾಣವಾಗಿದೆ.
ಸಾವಿರದ ಒಂಬೈನೂರ ಸಾರಿ ಸಾವಿರದ ಒಂದು ನೂರ ತೊಂಬತ್ತರ ದಶಕದಲ್ಲಿ ಉತ್ತರ ಮತ್ತು ಪೂರ್ವ ಭಾರತದ ವಿಜಯದ ಸಮಯದಲ್ಲಿ ಬೌದ್ಧ ಜ್ಞಾನದ ಕೇಂದ್ರವನ್ನು ನಂದಿಸಲು, ಕುಗ್ಗಿಸಲು ಅಥವಾ ನಾಶ ಮಾಡಿಸಲು ಕುತುಬುದ್ದೀನ್ ಐಬಕ್ನ ಮಿಲಿಟರಿ ಜನರಲ್ಗಳಲ್ಲಿ ಒಬ್ಬರಾಗಿರುವಂತಹ Turkey Afghan military general Bakhtiyar Khilji ನೇತೃತ್ವದಲ್ಲಿ ಈ ವಿಶ್ವವಿದ್ಯಾನಿಲಯವನ್ನ ನಾಶ ಮಾಡಲಾಯಿತು. ಸುಲ್ತಾನನಿಗೆ ನಳಂದ ವಿಶ್ವವಿದ್ಯಾಲಯದ ಸುಮಾರು ಒಂಬತ್ತು ಮಿಲಿಯನ್ ಪುಸ್ತಕಗಳನ್ನು ಒಳಗೊಂಡ ಗ್ರಂಥಾಲಯವನ್ನು ಸುಡಲು ಮೂರು ತಿಂಗಳುಗಳು ಬೇಕಾಯಿತು. ಅಷ್ಟು ತಿಂಗಳ ಕಾಲ ಅಷ್ಟು ಪುಸ್ತಕ ಇದ್ದುವಂತೆ ಅವನು ಎಲ್ಲ ನಾಶ ಮಾಡಿದ. ಯುಎನ್ ಸಾಂಗ್ ಅಥವಾ ಕ್ಸುವಾನ್ ಜಾಂಗ್ ಏಳನೇ ಶತಮಾನದಲ್ಲಿ ನಳಂದ ವಿಶ್ವವಿದ್ಯಾಲಯಕ್ಕೆ ಭೇಟಿ ನೀಡಿದ್ದ. ನಳಂದ ವಿಶ್ವವಿದ್ಯಾಲಯವನ್ನ ಮರುಸ್ಥಾಪಿಸುವ ಕಲ್ಪನೆಯನ್ನ ಮಾಜಿ ರಾಷ್ಟ್ರಪತಿ doctor A P J Abdul Kalam ಅವರು ಎರಡು ಸಾವಿರದ ಆರರಲ್ಲಿ ಪ್ರಸ್ತಾವನೆ ಮಾಡಿದ್ರು. ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನ್ ಹತ್ತೊಂಬತ್ತರಂದು ನೋಡಿ, ಕರೆಂಟ್ ಅಫೇರ್ಸ್ ಅಲ್ಲಿ ಯಾಕೆ ಇದೆ ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನ್ ಹತ್ತೊಂಬತ್ತರಂದು ಪ್ರಧಾನಿ ನರೇಂದ್ರ ಮೋದಿ ಅವರು ಬಿಹಾರದ ರಾಜ್ಗೀರ್ನಲ್ಲಿರುವಂತಹ ನಳಂದಾದ ಪ್ರಾಚೀನ ಅವಶೇಷಗಳ ಬಳಿ ಅಂತಾರಾಷ್ಟ್ರೀಯ ಕಲಿಕೆಯ ಸಂಸ್ಥೆಯಾಗಿರುವಂತಹ ನಳಂದ ವಿಶ್ವವಿದ್ಯಾಲಯದ ಹೊಸ ಕ್ಯಾಂಪಸ್ ಅನ್ನ ಉದ್ಘಾಟನೆ ಮಾಡಿದ್ದಾರೆ. ಹೀಗಾಗಿ ಇದು ಕರೆಂಟ್ ಅಫೇರ್ಸ್ ಅಲ್ಲಿದೆ. ಇತ್ತೀಚೆಗೆ ಉಕ್ರೇನ್ನಲ್ಲಿ ಸ್ವಿಟ್ಜರ್ಲೆಂಡ್ ಆಯೋಜನೆ ಮಾಡಿರುವಂತಹ ಶಾಂತಿಯ ಶೃಂಗಸಭೆಯಲ್ಲಿ ಅಂತಿಮ ಕಮ್ಯುನಿಕ್ಗೆ ಸಹಿ ಹಾಕಲು ನಿರಾಕರಿಸಿರುವಂತಹ ರಾಷ್ಟ್ರ ಯಾವುದು? Which country refused to sign the final communique at the recent peace summit hosted by Switzerland in Ukraine? ಉತ್ತರ ಆಪ್ಷನ್ ಎರಡು, ಭಾರತ ಸಹಿ ಹಾಕಲು ನಿರ್ಧಾರ ನಿರ್ಧಾರ ಮಾಡಿಲ್ಲ, ನಿರಾಕರಣೆ ಮಾಡಿದೆ. ಇತ್ತೀಚೆಗೆ ಉಕ್ರೇನ್ನಲ್ಲಿ ಸ್ವಿಟ್ಜರ್ಲೆಂಡ್ ಆಯೋಜನೆ ಮಾಡಿದ್ದಂತಹ ಒಂದು ಪೀಸ್ ಸಮಿಟ್ ಅಥವಾ ಶಾಂತಿಯ ಶೃಂಗಸಭೆಯಲ್ಲಿ ಅಂತಿಮ ಕಮ್ಯುನಿಕ್ ಅಥವಾ ಫೈನಲ್ ಕಮ್ಯುನಿಕ್ಗೆ ಸಹಿ ಹಾಕಲು ಭಾರತ ನಿರಾಕರಣೆ ಮಾಡಿದೆ. ಈ ನಿರ್ಧಾರವು ರಷ್ಯಾದೊಂದಿಗಿನ ಭಾರತದ ಕಾರ್ಯತಂತ್ರದ ಸಂಬಂಧ, ಅದರ ಪ್ರಾಥಮಿಕ ರಕ್ಷಣಾ ಪೂರೈಕೆದಾರ ಮತ್ತು ಶೃಂಗಸಭೆಯಲ್ಲಿ ಮಾಸ್ಕೋದ ಅನುಪಸ್ಥಿತಿಯಿಂದ ಉದ್ಭವಿಸಿದೆ. ಅಂದರೆ ಭಾರತ ಮತ್ತು ರಷ್ಯಾ ದೇಶಗಳ ಸಂಬಂಧ ತುಂಬಾ ಚೆನ್ನಾಗಿದೆ. ರಷ್ಯಾ ದೇಶಕ್ಕೆ ಇದು ವಿರುದ್ಧ ಆಗಿರೋದ್ರಿಂದ ಹಾಗೂ ಈ ಸಭೆಯಲ್ಲಿ ರಷ್ಯಾ ದೇಶ ಭಾಗವಹಿಸದೇ ಇದ್ದಿರುವುದರಿಂದ ಭಾರತ ಕೂಡ ಇದಕ್ಕೆ ಸಹಿ ಹಾಕಲಿಲ್ಲ. ನೋಡಿ, ವಿವರಣೆಯನ್ನು ಕಂಟಿನ್ಯೂ ಮಾಡೋಣ. ಉಕ್ರೇನ್ ಒಳಗೊಂಡ ಯಾವುದೇ ಶಾಶ್ವತ ಶಾಂತಿ ಒಪ್ಪಂದಕ್ಕೆ ಭಾರತವು ನಿರ್ಣಾಯಕ ಅಂತ ಪರಿಗಣಿಸಿದೆ. ಎಂಬತ್ತಕ್ಕೂ ಹೆಚ್ಚು ದೇಶಗಳು ಮತ್ತು ನಾಲ್ಕು ಅಂತಾರಾಷ್ಟ್ರೀಯ ಸಂಸ್ಥೆಗಳು ಈ ಶೃಂಗಸಭೆಯ ಸಂವಹನವನ್ನು ಬೆಂಬಲಿಸಿವೆ. ಯುರೋಪ್, ಏಷ್ಯಾ, ಆಫ್ರಿಕಾ ಮತ್ತು ಲ್ಯಾಟಿನ್ ಅಮೆರಿಕದ ಪ್ರತಿನಿಧಿಗಳು ಸೇರಿದಂತೆ ತೊಂಬತ್ತಕ್ಕೂ ಹೆಚ್ಚು ದೇಶಗಳು ಇದರಲ್ಲಿ ಭಾಗವಹಿಸಿದವು. ರಷ್ಯಾ ಮತ್ತು ಚೀನಾ ಭಾಗವಹಿಸಲು ನಿರಾಕರಿಸಿವೆ. ರಷ್ಯಾ ಅನುಪಸ್ಥಿತಿ ಮತ್ತು ಸುಸ್ಥಿರ ಶಾಂತಿ ಪರಿಹಾರಕ್ಕಾಗಿ ಅಂತರ್ಗತ ಮಾತುಕತೆಯ ಅಗತ್ಯವನ್ನು ಉಲ್ಲೇಖಿಸಿ ಭಾರತವು ಅಂತಿಮ ಪತ್ರಕ್ಕೆ ಸಹಿ ಹಾಕುವುದರಿಂದ ದೂರ ಇದೆ.
ಬ್ರೂಕ್ ಫೀಲ್ಡ್ನ ಬಿಕಾನೇರ್ ಸೌರ ವಿದ್ಯುತ್ ಯೋಜನೆಯಲ್ಲಿ ಹೂಡಿಕೆ ಮಾಡಲು ನಿರ್ಧಾರ ಮಾಡಿರುವಂತಹ ಸಂಸ್ಥೆ ಯಾವುದು? Which organisation has decided to invest in Brookfield's Bikaner solar power project? ಉತ್ತರ ಆಪ್ಷನ್ ಮೂರು, I F C. ವಿಶ್ವ ಬ್ಯಾಂಕ್ ಗ್ರೂಪ್ನ ಭಾಗವಾಗಿರುವಂತಹ ಇಂಟರ್ನ್ಯಾಷನಲ್ ಫೈನಾನ್ಸ್ ಕಾರ್ಪೊರೇಷನ್ ಅಥವಾ I F C ರಾಜಸ್ಥಾನದ ಬ್ರೂಕ್ ಫೀಲ್ಡ್ನ ಬಿಕಾನೇರ್ ಸೌರ ವಿದ್ಯುತ್ ಯೋಜನೆಗೆ ನೂರ ಐದು ಮಿಲಿಯನ್ ಡಾಲರ್ ಅಥವಾ ಅಂದಾಜು ಎಂಟುನೂರ ಎಪ್ಪತ್ತೊಂದು ಕೋಟಿ ರೂಪಾಯಿ ಒಂದು ಹೂಡಿಕೆಯನ್ನು ಮಾಡಲು ನಿರ್ಧಾರ ಮಾಡಿದೆ. ಈ ಹೂಡಿಕೆಯು ಭಾರತದಲ್ಲಿ ನವೀಕರಿಸಬಹುದಾದ ಇಂಧನ ಮೂಲ ಸೌಕರ್ಯಗಳ ವಿಸ್ತರಣೆಯನ್ನು ಬೆಂಬಲಿಸಲಿದೆ. ಈ ಯೋಜನೆಯು ಭಾರತದ ಅಂತಾರಾಜ್ಯ ಪ್ರಸರಣ ವ್ಯವಸ್ಥೆಗೆ ಸಂಪರ್ಕವನ್ನು ಹೊಂದಿದ್ದು, ವಾರ್ಷಿಕವಾಗಿ ಸುಮಾರು ಎಂಟು ಲಕ್ಷ ಟನ್ ಕಾರ್ಬನ್ ಡೈಆಕ್ಸೈಡ್ನಷ್ಟು ಹಸಿರು ಮನೆ ಅನಿಲ ಹೊರಸೂಸುವಿಕೆಯನ್ನು ಕಡಿಮೆ ಮಾಡುವಂತಹ ಗುರಿಯನ್ನ ಇದು ಹೊಂದಿದೆ. ಈ ಉಪಕ್ರಮವು ಎರಡ್ ಸಾವಿರದ ಮೂವತ್ತರ ವೇಳೆಗೆ ಪಳೆಯುಳಿಕೆ ರಹಿತ ಇಂಧನ ಆಧಾರಿತ ವಿದ್ಯುತ್ ಸಾಮರ್ಥ್ಯವನ್ನ ಐನೂರು ಗಿಗಾವ್ಯಾಟ್ಗೆ ಗಣನೀಯವಾಗಿ ಹೆಚ್ಚಿಸುವಂತಹ ಭಾರತದ ಗುರಿಯೊಂದಿಗೆ ಹೊಂದಿಕೆಯಾಗಲಿದ್ದು, ಇದು ಹವಾಮಾನ ಬದಲಾವಣೆಯನ್ನು ತಗ್ಗಿಸಲಿದೆ. ಪಳೆಯುಳಿಕೆ ರಹಿತ ಇಂಧನ ಅಂದ್ರೆ ಏನು? ಈ ಒಂದು ನಮ್ಮ ಪೆಟ್ರೋಲ್ ಆಗಿರ್ಬೋದು, ಡೀಸೆಲ್ ಆಗಿರ್ಬೋದು, ಪಳೆಯುಳಿಕೆಯಿಂದ ಏನೇನು ಉತ್ಪಾದನೆ ಆಗುತ್ತೆ ಅದನ್ನ ಹೊರತುಪಡಿಸಿ ಈ ಪವನ ವಿದ್ಯುತ್ ಆಗಿರ್ಬೋದು ಅಥವಾ ಹೈಡ್ರೋ ಎಲೆಕ್ಟ್ರಿಕ್ ಆಗಿರ್ಬೋದು ಅಥವಾ ಈ ಒಂದು ಅಣು ಸ್ಥಾವರಗಳಾಗಿರ್ಬೋದು, ಇದರಿಂದ ಉಂಟು ಮಾಡುವಂತಹ ಒಂದು ವಿದ್ಯುತ್ತನ್ನ ಪಳೆಯುಳಿಕೆ ರಹಿತ ಇಂಧನ ಅಂತ ಕರೀತಾರೆ. ದಕ್ಷಿಣ ಆಫ್ರಿಕಾದ ಪ್ರತಿಷ್ಠಿತ ನೆಲ್ಸನ್ ಮಂಡೇಲಾ ಜೀವಮಾನ ಸಾಧನೆ ಪ್ರಶಸ್ತಿಗೆ ಭಾಜನಾಗಿರುವಂತಹ ಮೊದಲ ಭಾರತೀಯ ಯಾರು? Who was the first Indian to receive South Africa's prestigious Nelson Mandela Lifetime Achievement Award? ಉತ್ತರ ಆಪ್ಷನ್ ಎರಡು, ವಿನೋದ್ ಗಣತ್ರ. ಖ್ಯಾತ ಮಕ್ಕಳ ನಿರ್ಮಾಪಕ, ಚಲನಚಿತ್ರ ನಿರ್ಮಾಪಕ ವಿನೋದ್ ಗಣತ್ರ ಅವರು ಮಕ್ಕಳ ಚಿತ್ರರಂಗಕ್ಕೆ ನೀಡಿದ ಅತ್ಯುತ್ತಮ ಕೊಡುಗೆಗಳಿಗಾಗಿ ದಕ್ಷಿಣ ಆಫ್ರಿಕಾದ ಪ್ರತಿಷ್ಠಿತ ನೆಲ್ಸನ್ ಮಂಡೇಲಾ ಜೀವಮಾನ ಸಾಧನೆ ಪ್ರಶಸ್ತಿ ಪಡೆದಿರುವಂತಹ ಮೊದಲ ಭಾರತೀಯರಾಗಿ ಹೊರಹೊಮ್ಮಿದ್ದಾರೆ. ಯಾರಂದ್ರೆ ವಿನೋದ್ ಗಣತ್ರ. ಏಳನೇ ನೆಲ್ಸನ್ ಮಂಡೇಲಾ ಮಕ್ಕಳ ಚಲನಚಿತ್ರೋತ್ಸವದಲ್ಲಿ ಇವರಿಗೆ ಈ ಪ್ರಶಸ್ತಿಯನ್ನ ನೀಡಲಾಗಿದೆ. ಭಾರತ ಪಾಕಿಸ್ತಾನ ಗಡಿಯಲ್ಲಿ ನಿರ್ಮಿಸಲಾಗಿರುವಂತಹ ಅವರ ಗುಜರಾತಿ ಚಲನಚಿತ್ರ ಅರುಣ್ ಅರುಣ್ ಚಿತ್ರಕ್ಕಾಗಿ ಇಪ್ಪತ್ತಾರನೇ ಶಿಕಾಗೋ ಅಂತಾರಾಷ್ಟ್ರೀಯ ಮಕ್ಕಳ ಚಲನಚಿತ್ರೋತ್ಸವದಲ್ಲಿ ಲಿವ್ ಉಲ್ಮನ್ ಶಾಂತಿ ಪ್ರಶಸ್ತಿಯನ್ನು ಕೂಡ ಪಡೆದುಕೊಂಡಿದ್ದಾರೆ. ಪ್ರತಿಷ್ಠಿತ ಲಿವ್ ಉಲ್ಮನ್ ಶಾಂತಿ ಪ್ರಶಸ್ತಿ ಗೆದ್ದಿರುವಂತಹ ಏಕೈಕ ಭಾರತೀಯರು ಕೂಡ ವಿನೋದ್ ಗಣತ್ರ ಆಗಿದ್ದಾರೆ. ಈ ಒಂದು ಪ್ರಶ್ನೆ ವೆರಿ ವೆರಿ ಇಂಪಾರ್ಟೆಂಟ್. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆಯುವಂತಹ ಯಾವುದಾದ್ರೂ ಒಂದು ಪರೀಕ್ಷೆಯಲ್ಲಿ ಕಡ್ಡಾಯವಾಗಿ ಈ ಪ್ರಶ್ನೆ ಬರಲೇಬೇಕು. ಇದನ್ನ ಸ್ಕ್ರೀನ್ ಶಾಟ್ ತೆಗೆದುಕೊಳ್ಳಿ, ನೋಟ್ ಮಾಡ್ಕೊಳ್ಳಿ, ಅಥವಾ ನಮ್ಮ ಮುಂಬರುವಂತಹ ಜುಲೈ ಮಾಸಪತ್ರಿಕೆಯಲ್ಲಿ ಇದನ್ನು ಕೊಡಲಾಗುವುದು. ವೆರಿ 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 ಇಂಪಾರ್ಟೆಂಟ್ ಪ್ರಶ್ನೆ. ಮುಂದಿನ ಪ್ರಶ್ನೆ ನೋಡಿ, ಸಲಿಂಗ ವಿವಾಹವನ್ನ ಕಾನೂನುಬದ್ಧಗೊಳಿಸಿರುವಂತಹ ಆಗ್ನೇಯ ಏಷ್ಯಾದ ಮೊದಲ ರಾಷ್ಟ್ರ ಯಾವುದು?
Which country was the first in South East Asia to legalise same sex marriage? ಉತ್ತರ ಆಪ್ಷನ್ ನಾಲ್ಕು, ಥೈಲ್ಯಾಂಡ್. ಜೂನ್ ಹದಿನೆಂಟರಂದು ವಿವಾಹ ಸಮಾನತೆಯ ಮಸೂದೆಯನ್ನ ಸಾಮ್ರಾಜ್ಯದ ಸೆನೆಟ್ ಅನುಮೋದಿಸಿದ ನಂತರ ಸಲಿಂಗ ವಿವಾಹವನ್ನು ಕಾನೂನುಬದ್ಧಗೊಳಿಸಿದ ಆಗ್ನೇಯ ಏಷ್ಯಾದ ಮೊದಲ ರಾಷ್ಟ್ರವಾಗಿ ಥೈಲ್ಯಾಂಡ್ ಹೊರಹೊಮ್ಮಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತೈವಾನ್ ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೇಪಾಳದಲ್ಲಿ ಸಲಿಂಗ ವಿವಾಹವನ್ನು ಕಾನೂನುಬದ್ಧಗೊಳಿಸಿದ ನಂತರ ಮದುವೆ ಸಮಾನತೆಗೆ ಅವಕಾಶ ನೀಡುವ ಏಷ್ಯಾದಲ್ಲಿ ಮೂರನೇ ಸ್ಥಾನವನ್ನ ಥೈಲ್ಯಾಂಡ್ ಪಡೆದುಕೊಂಡಿದೆ. ನೋಡಿ, ಸೌತ್ ಈಸ್ಟ್ ಏಷ್ಯಾ ಲೆಕ್ಕದಲ್ಲಿ ಥೈಲ್ಯಾಂಡ್ ಮೊದಲ ರಾಷ್ಟ್ರ ಆದರೆ ಏಷ್ಯಾದಲ್ಲಿ, ಓಕೆ, ಏಷ್ಯಾ ಲೆಕ್ಕದಲ್ಲಿ ಮೂರನೇ ರಾಷ್ಟ್ರವಾಗಿದೆ. ಇವೆಲ್ಲ ಸೌತ್ ಈಸ್ಟ್ ಏಷ್ಯನ್ ಕಂಟ್ರೀಸ್ ಅಲ್ಲ. ಓಕೆ, ಈ ಮಸೂದೆಯು ಥೈಲ್ಯಾಂಡ್ನಲ್ಲಿ L G B T Q plus ಹಕ್ಕುಗಳಿಗಾಗಿ ಒಂದು ಮಹತ್ವದ ಹೆಜ್ಜೆಯಾಗಿದೆ. ಸಿಬ್ಬಂದಿ ಮತ್ತು ಕುಟುಂಬಗಳ ಸುಧಾರಿತ ಆರೈಕೆಗಾಗಿ ಮೊದಲ ಸ್ಕಿನ್ ಬ್ಯಾಂಕ್ ಅನ್ನು ಪ್ರಾರಂಭಿಸಿರುವಂತಹ ಭಾರತೀಯ ಸಶಸ್ತ್ರ ಪಡೆ ಯಾವುದು? Which Indian Armed Forces launched first skin bank for improved care of personnel and families? ಉತ್ತರ ಆಪ್ಷನ್ ಮೂರು, ಭಾರತೀಯ ಸೇನೆ. ಇತ್ತೀಚೆಗೆ ಭಾರತೀಯ ಸೇನೆಯು ಸೇನಾ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ಸ್ಕಿನ್ ಬ್ಯಾಂಕ್ ಸೌಲಭ್ಯವನ್ನು ತೆರೆಯುವುದಾಗಿ ಘೋಷಣೆ ಮಾಡಿದೆ. ಈ ಸೌಲಭ್ಯವು ಸಶಸ್ತ್ರ ಪಡೆಗಳ ಸಿಬ್ಬಂದಿ ಮತ್ತು ಅವರ ಕುಟುಂಬಗಳಿಂದ ಪಡೆದ ತೀವ್ರವಾದ ಸುಟ್ಟ ಗಾಯಗಳಿಗೆ ಇತ್ತೀಚಿನ ಆಧುನಿಕ ಚಿಕಿತ್ಸೆಯನ್ನು ನೀಡುತ್ತದೆ. ದೇಶೀಯ ಅಗ್ನಿ ಅಪಘಾತಗಳು, ವಿದ್ಯುತ್ ಘಟನೆಗಳು ಮತ್ತು ಸೀಮೆಎಣ್ಣೆ ವಾರ್ಮರ್ಗಳು ಸೇರಿದಂತೆ ಮೂರು ವಿಧದ ರೋಗಿಗಳಿಗೆ ಸೇವೆ ಸಲ್ಲಿಸಲು ಸಶಸ್ತ್ರ ಪಡೆಗಳ ವೈದ್ಯಕೀಯ ಸೇವೆಗಳಲ್ಲಿ ಇದು ಮೊದಲ ಬಾರಿಗೆ ಸೇನಾ ಆಸ್ಪತ್ರೆಗಳಲ್ಲಿ ಸ್ಥಾಪಿಸಲ್ಪಟ್ಟಿದೆ. ಮುಂದಿನ ಪ್ರಶ್ನೆ ನೋಡಿ, ಕರ್ನಾಟಕದ ರಾಷ್ಟ್ರೀಯ ಯೋಗ ಒಲಿಂಪಿಯಾಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಎಲ್ಲಿ ಉದ್ಘಾಟಿಸಲಾಗಿದೆ? Where was Karnataka National Yoga Olympiad two thousand twenty four inaugurated? ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸಿಟಿ ಸರ್ಕಲ್ನ ಮಾಸಪತ್ರಿಕೆಗಳು ಧಾರವಾಡದಲ್ಲಿ ಎಲ್ಲಿ ಸಿಗುತ್ತೆ ಸರ್ ಅಂದ್ರೆ ಶ್ರೀನಗರ್ ಸರ್ಕಲ್ ಅಲ್ಲಿ ಗಣೇಶ್ ವಾಚ್ ಸೆಂಟರ್ ಅಂತ ಒಂದು ಅಂಗಡಿ ಇದೆ, ಅಲ್ಲಿ ಸಿಗುತ್ತೆ. ಬಳ್ಳಾರಿಯಲ್ಲಿ ಎಲ್ಲಿ ಸಿಗುತ್ತೆ ಸರ್ ಅಂದ್ರೆ ಎಸ್ ಪಿ ಬುಕ್ ಹೌಸ್ ಅಲ್ಲಿ ಸಿಗುತ್ತೆ. ತುಮಕೂರಿನಲ್ಲಿ ಎಲ್ಲಿ ಸಿಗುತ್ತೆ ಸರ್ ಅಂದ್ರೆ ನಮನ ಪ್ಯಾಲೇಸ್ ಅಲ್ಲಿ ನಮ್ಮ ಸ್ಮಾರ್ಟ್ ಸಿಟಿ ಸರ್ಕಲ್ ಮಾಸಪತ್ರಿಕೆಗಳು ಲಭ್ಯ ಇರುತ್ತೆ. ಇದರ ಉತ್ತರ ಆಪ್ಷನ್ ಒಂದು, ಮೈಸೂರಿನಲ್ಲಿ ಉದ್ಘಾಟಿಸಲಾಗಿದೆ. ಕರ್ನಾಟಕದ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ಅವರು ಮೈಸೂರಿನಲ್ಲಿ ರಾಷ್ಟ್ರೀಯ ಯೋಗ ಒಲಿಂಪಿಯಾಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಉದ್ಘಾಟಿಸಿದ್ದಾರೆ. ಹರ್ ಘರ್ ಯೋಗದಂತಹ ಉಪಕ್ರಮಗಳ ಮೂಲಕ ಯೋಗ ಸಾಕ್ಷರತೆಯಲ್ಲಿ ಮುಂಚೂಣಿಯಲ್ಲಿರುವಂತಹ ರಾಜ್ಯವಾಗಲು ಕರ್ನಾಟಕ ರಾಜ್ಯ ಪ್ರಯತ್ನ ಮಾಡ್ತಾ ಇದೆ. ಈ ವರ್ಷದ ಒಲಿಂಪಿಯಾಡ್ನ ಥೀಮ್ ಏನಂದ್ರೆ ಸ್ವಯಂ ಮತ್ತು ಸಮಾಜಕ್ಕಾಗಿ ಯೋಗ. ವರ್ಲ್ಡ್ ಎಕನಾಮಿಕ್ ಫೋರಂ ಬಿಡುಗಡೆ ಮಾಡಿರುವಂತಹ ಜಾಗತಿಕ ಶಕ್ತಿ ಪರಿವರ್ತನೆ ಸೂಚ್ಯಂಕದ ಪ್ರಕಾರ ಭಾರತವು ಎಷ್ಟನೇ ಸ್ಥಾನದಲ್ಲಿದೆ? According to the Global Energy Transition Index released by the World Economic Forum, where does India rank?
ಉತ್ತರ ಆಪ್ಷನ್ ಮೂರು, ಅರವತ್ತ್ ಮೂರನೇ ಸ್ಥಾನದಲ್ಲಿದೆ. ವರ್ಲ್ಡ್ ಎಕನಾಮಿಕ್ ಫೋರಂ ಬಿಡುಗಡೆ ಮಾಡಿರುವಂತಹ ಜಾಗತಿಕ ಶಕ್ತಿ ಪರಿವರ್ತನೆ ಸೂಚ್ಯಂಕದ ಪ್ರಕಾರ ಭಾರತವು ನೂರ ಇಪ್ಪತ್ತು ದೇಶಗಳ ಪೈಕಿ ಅರವತ್ತ್ ಮೂರನೇ ಸ್ಥಾನವನ್ನು ಪಡೆದುಕೊಂಡಿದೆ. ಭಾರತವು ಕಳೆದ ವರ್ಷ ಅರವತ್ತೇಳನೇ ಸ್ಥಾನದಿಂದ ಮೂರು ಶ್ರೇಯಾಂಕಗಳನ್ನು ಸುಧಾರಿಸಿ ಅರವತ್ತ್ ಮೂರನೇ ಸ್ಥಾನಕ್ಕೆ ಬಂದಿದೆ. Sweden, Denmark, Finland, Switzerland, France ಕ್ರಮವಾಗಿ ಒಂದರಿಂದ ಐದನೇ ಅಗ್ರ ಸ್ಥಾನಗಳಲ್ಲಿವೆ. ಚೀನಾ ಇಪ್ಪತ್ತನೇ ಸ್ಥಾನದಲ್ಲಿದೆ. ಭಾರತ ಅರವತ್ಮೂರನೇ ಸ್ಥಾನದಲ್ಲಿದೆ. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವಂತಹ ಡಿಜಿಟಲ್ ಆರೋಗ್ಯ ಪ್ರೋತ್ಸಾಹ ಯೋಜನೆಯನ್ನ ಯಾವ ಉಪಕ್ರಮದ ಅಡಿಯಲ್ಲಿ ಪ್ರಾರಂಭಿಸಲಾಗಿದೆ? Digital health incentive scheme recently seen in news was launched under which initiative? ಉತ್ತರ ಆಪ್ಷನ್ ನಾಲ್ಕು, ಆಯುಷ್ಮಾನ್ ಭಾರತ್ ಡಿಜಿಟಲ್ ಮಿಷನ್. ಕೇಂದ್ರ ಸರ್ಕಾರವು ರೋಗಿಗಳ ಆರೋಗ್ಯ ದಾಖಲೆಗಳನ್ನು ಡಿಜಿಟಲೀಕರಣಗೊಳಿಸಲು ಮತ್ತು ಆಯುಷ್ಮಾನ್ ಭಾರತ್ ಡಿಜಿಟಲ್ ಹೆಲ್ತ್ ಖಾತೆ ಅಥವಾ A B H A I ಡಿನೊಂದಿಗೆ June ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಲಿಂಕ್ ಮಾಡಲು ಡಿಜಿಟಲ್ ಆರೋಗ್ಯ ಪ್ರೋತ್ಸಾಹ ಯೋಜನೆಯನ್ನು ವಿಸ್ತರಿಸಿದೆ. ಆಯುಷ್ಮಾನ್ ಭಾರತ್ ಡಿಜಿಟಲ್ ಅಡಿಯಲ್ಲಿ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತ್ ಮೂರರಂದು ಪ್ರಾರಂಭಿಸಲಾಗಿರುವಂತಹ ಈ ಡಿ ಎಚ್ ಐ ಎಸ್ ಅಥವಾ ಒಂದು ಡಿಜಿಟಲ್ ಆರೋಗ್ಯ ಪ್ರೋತ್ಸಾಹ ಯೋಜನೆಯು ಭಾರತದಲ್ಲಿ ಡಿಜಿಟಲ್ ಆರೋಗ್ಯ ಅಭ್ಯಾಸಗಳನ್ನು ಉತ್ತೇಜಿಸುವಂತಹ ಗುರಿಯನ್ನು ಹೊಂದಿದೆ. ಏನಿದು ಆಯುಷ್ಮಾನ್ ಭಾರತ್ ಡಿಜಿಟಲ್ ಮಿಷನ್? ಇದನ್ನು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಭಾರತದ ಪ್ರಧಾನಮಂತ್ರಿಯವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಚಾಲನೆ ನೀಡಿದ್ದಾರೆ. ಆಸ್ಪತ್ರೆಗಳು, ವಿಮಾ ಸಂಸ್ಥೆಗಳು ಮತ್ತು ನಾಗರಿಕರು ಅಗತ್ಯವಿದ್ದಾಗ ವಿದ್ಯುನ್ಮಾನವಾಗಿ ಆರೋಗ್ಯ ದಾಖಲೆಗಳನ್ನು ಪ್ರವೇಶಿಸುವುದಕ್ಕಾಗಿ ಸಹಾಯ ಮಾಡಲು ಎಲ್ಲ ಭಾರತೀಯ ನಾಗರಿಕರಿಗೆ ಡಿಜಿಟಲ್ ಆರೋಗ್ಯ ಐಡಿಗಳನ್ನು ಒದಗಿಸುವಂತಹ ಗುರಿಯನ್ನ ಆಯುಷ್ಮಾನ್ ಭಾರತ್ ಡಿಜಿಟಲ್ ಮಿಷನ್ ಹೊಂದಿದೆ. ಮಿಷನ್ನ ಪ್ರಾಯೋಗಿಕ ಯೋಜನೆಯನ್ನ ಪ್ರಧಾನಮಂತ್ರಿಯವರು ಹದಿನೈದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತರಂದು ಕೆಂಪು ಕೋಟೆಯ ಮೇಲೆ ಘೋಷಣೆ ಮಾಡಿದ್ದರು. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯದ ಅಡಿಯಲ್ಲಿ ರಾಷ್ಟ್ರೀಯ ಆರೋಗ್ಯ ಪ್ರಾಧಿಕಾರವು ಇದನ್ನ ಅನುಷ್ಠಾನಗೊಳಿಸುವಂತಹ ಒಂದು ಏಜೆನ್ಸಿ ಆಗಿದೆ. ಮುಂದಿನ ಪ್ರಶ್ನೆ ನೋಡಿ, ಖಗೋಳಶಾಸ್ತ್ರಜ್ಞರು ಇತ್ತೀಚೆಗೆ ಯಾವ ದೂರದರ್ಶಕವನ್ನು ಬಳಸಿಕೊಂಡು ಹೊಸ ಸೂಪರ್ನೋವಾ ಆಗಿರುವಂತಹ S N two thousand twenty three A D S Y ಅನ್ನು ಕಂಡುಹಿಡಿದಿದ್ದಾರೆ? Astronomers recently discovered a new supernova S N two thousand twenty three A D S Y by using which telescope? ನೋಡಿ, ಈ ಒಂದು ಪ್ರಶ್ನೆಗಳನ್ನ ಸುಮ್ಮನೆ ಕೈಯಿಂದ ಬರಿತಾ ಕೂತ್ಕೊಂಡು ನೋಟ್ಸ್ ಮಾಡಿಕೊಂಡು ಟೈಮ್ ಪಾಸ್ ಮಾಡಬೇಡಿ. ಈ ಒಂದು ಪ್ರಶ್ನೆಗಳನ್ನ ಕವರ್ ಮಾಡಿರುವಂತಹ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳು ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಇದಕ್ಕಿಂತ ಜಾಸ್ತಿ ಎಕ್ಸ್ಪ್ಲನೇಷನ್ ಹಾಗೂ ಇದಕ್ಕಿಂತ ಹೆಚ್ಚಿನ ಪ್ರಶ್ನೆಗಳು ಅದರಲ್ಲಿ ಇರುತ್ತೆ. ಟೈಮ್ ಪಾಸ್ ಮಾಡಬೇಡಿ, ಯಾಕಂದ್ರೆ ಟೈಮ್ ತುಂಬಾ ಇಂಪಾರ್ಟೆಂಟು. ಬೇರೆ ಸಬ್ಜೆಕ್ಟ್ಗಳನ್ನು ಓದೋಕ್ಕೆ ಬಳಸಿ. ಕರೆಂಟ್ ಅಫೇರ್ಸ್ ಪ್ರತಿದಿನ ನೀವು ಕರೆಂಟ್ ಅಫೇರ್ಸ್ಗಳನ್ನು ಬರೆಯೋದಕ್ಕೇ ಎರಡೆರಡು ಗಂಟೆ ವೇಸ್ಟ್ ಮಾಡಕ್ಕೆ ಹೋಗಬೇಡಿ. ಕೇವಲ ಐವತ್ತು ರೂಪಾಯಿಗೋಸ್ಕರ ನೀವು ನಿಮ್ಮ ಸಮಯವನ್ನು ಹಾಳು ಮಾಡಕ್ಕೆ ಹೋಗಬೇಡಿ. ಮ್ಯಾಗ್ಝಿನ್ಗಳನ್ನು ಪರ್ಚೇಸ್ ಮಾಡಿ ಡೈರೆಕ್ಟಾಗಿ. ಆಮೇಲೆ ನಾವು ಪ್ರತಿದಿನ ವಿಡಿಯೋದಲ್ಲಿ ಏನು ಹೇಳ್ತೀವಿ, ಅದನ್ನು ಹತ್ತರಿಂದ ಹದಿನೈದು ನಿಮಿಷ ಜಸ್ಟ್ ಕೇಳಿಸ್ಕೊಳ್ಳಿ. ಅದಾದ ನಂತರ ಮಂತ್ಲಿ ಮ್ಯಾಗಜಿನ್ ಏನು ಬರುತ್ತೆ ಅದನ್ನು ತಗೊಂಡು ಓದಿ, ಮುಗಿದೋಯ್ತು ಕಂಪ್ಲೀಟ್ ಆಗಿ. ಮತ್ತೆ ಏನು ಕರೆಂಟ್ ಅಫೇರ್ಸ್ ನೀವು ಓದೋ ಅಗತ್ಯನೇ ಇರಲ್ಲ, ಏನೂ ಜರೂರಿರಲ್ಲ. ಈ ನಂಬರ್ಗೆ ವಾಟ್ಸಪ್ ಮಾಡಿ, ಪೋಸ್ಟ್ ಮೂಲಕ ಕೂಡ ನಾವು ಕಳಿಸ್ಕೊಡ್ತೇವೆ. ಇದರ ಉತ್ತರ ಆಪ್ಷನ್ ಎರಡು, ಜೇಮ್ಸ್ ವೆಬ್ ಬಾಹ್ಯಾಕಾಶ ದೂರದರ್ಶಕ. ಜೇಮ್ಸ್ ವೆಬ್ ಬಾಹ್ಯಾಕಾಶ ದೂರದರ್ಶಕವನ್ನ ಬಳಸಿಕೊಂಡು ಖಗೋಳಶಾಸ್ತ್ರಜ್ಞರು S N two thousand twenty three A D S Y ಎಂದು ಹೆಸರಿಸಲಾಗಿರುವಂತಹ ಹೊಸ ಸೂಪರ್ ನೋವಾನ್ನ ಕಂಡುಹಿಡಿದಿದ್ದಾರೆ. ಸೂಪರ್ ನೋವಾ ಎಂಬುದು ಬೃಹತ್ ನಕ್ಷತ್ರದ ಒಂದು ದುರಂತ ಸ್ಫೋಟವಾಗಿದೆ. ಈ ಪಾಯಿಂಟ್ ವೆರಿ ಇಂಪಾರ್ಟೆಂಟ್, ಪರೀಕ್ಷೆಯಲ್ಲಿ ಯಾವುದಾದ್ರೂ ರೂಪದಲ್ಲಿ ಇದು ಬರಬಹುದು. ಸೂಪರ್ ನೋವಾ ಎಂಬುದು ಬೃಹತ್ ನಕ್ಷತ್ರದ ಸ್ಫೋಟವಾಗಿದೆ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಘಟಂಪುರ ಮತ್ತು ಒಬ್ರಾಸಿ ಉಷ್ಣ ವಿದ್ಯುತ್ ಯೋಜನೆಗಳು ಯಾವ ರಾಜ್ಯಕ್ಕೆ ಸಂಬಂಧಿಸಿವೆ? Ghatampur and Obrasi thermal power project recently seen in news are associated with which state? ಉತ್ತರ ಆಪ್ಷನ್ ಎರಡು, ಉತ್ತರ ಪ್ರದೇಶ. ಹೆಚ್ಚುತ್ತಿರುವಂತಹ ಇಂಧನ ಬೇಡಿಕೆಗಳನ್ನು ಪೂರೈಸಲು ಉತ್ತರ ಪ್ರದೇಶವು ಘಟಂಪುರ್ ಮತ್ತು ಓಬ್ರಾಸಿ ವಿಶ್ ಉಷ್ಣ ವಿದ್ಯುತ್ ಯೋಜನೆಗಳನ್ನು ವೇಗವಾಗಿ ನಿರ್ಮಾಣ ಮಾಡಲು ಪ್ರಯತ್ನ ಮಾಡ್ತಾ ಇವೆ. ಘಟಂಪುರ ಯೋಜನೆ ಒಂದು ಸಾವಿರದ ಒಂಬೈನೂರ ಎಂಬತ್ತು ಮೆಗಾವ್ಯಾಟ್ ಸಾಮರ್ಥ್ಯ ಹೊಂದಿರಲಿದೆ. ಇದನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ಸಾಲಿನಲ್ಲಿ ಪೂರ್ಣಗೊಳಿಸಲು ನಿಗದಿಪಡಿಸಲಾಗಿದೆ. ಒಬ್ರಾಸಿ ಒಂದು ಸಾವಿರದ ಮೂರುನೂರ ಇಪ್ಪತ್ತು ಮೆಗಾವ್ಯಾಟ್ ಸಾಮರ್ಥ್ಯವನ್ನ ಹೊಂದಿರಲಿದೆ. ವಿಶ್ವ ಸಿಕಲ್ ಸೆಲ್ ದಿನವನ್ನ ಯಾವ ದಿನದಂದು ಆಚರಿಸಲಾಗುತ್ತದೆ? World Sickle Cell Day is observed on which day? ಉತ್ತರ ಆಪ್ಷನ್ ಮೂರು, ಜೂನ್ ಹತ್ತೊಂಬತ್ತು. ಆನುವಂಶಿಕ ರಕ್ತ ಕಾಯಿಲೆ ನೋಡಿ, ಸಿಕಲ್ ಸೆಲ್ ಅನೇಮಿಯಾ ಅಥವಾ ಸಿಕಲ್ ಸೆಲ್ ಕಾಯಿಲೆ ಆನುವಂಶಿಕ ಆಗಿರುವಂತಹ ಒಂದು ರಕ್ತದ ಕಾಯಿಲೆಯಾಗಿದೆ. ಇದರ ಬಗ್ಗೆ ಜಾಗೃತಿ ಮೂಡಿಸಲು ಜೂನ್ ಹತ್ತೊಂಬತ್ತರಂದು ವಿಶ್ವ ಸಿಕಲ್ ಸೆಲ್ ದಿನ ಅಂತ ಆಚರಣೆ ಮಾಡಲಾಗುತ್ತೆ. ಈ ದಿನವು ಎರಡ್ ಸಾವಿರದ ಎಂಟರ ವಿಶ್ವಸಂಸ್ಥೆಯ ನಿರ್ಣಯದಿಂದ ಸ್ಥಾಪಿತವಾಗಿದೆ. ಇದು ಸಾರ್ವಜನಿಕರಿಗೆ ಆರಂಭಿಕ ಪತ್ತೆ ಮತ್ತು ತಡೆಗಟ್ಟುವಿಕೆಯ ಬಗ್ಗೆ ತಿಳಿಸುವಂತಹ ಗುರಿಯನ್ನು ಹೊಂದಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಥೀಮ್ ಏನಂದ್ರೆ Hope through progress, advancing sickle cell care globally. Karnataka ರಾಜ್ಯವು ಯೋಗ ಫಾರ್ ಸ್ಪೇಸ್ ಎಂಬ ಸಮ್ಮೇಳನವನ್ನ ಯಾವ ನಗರದಲ್ಲಿ ಆಯೋಜನೆ ಮಾಡಿದೆ? Karnataka state organised the conference Yoga for Space in which city? ಉತ್ತರ ಆಪ್ಷನ್ ಒಂದು, ಬೆಂಗಳೂರು. Central Council for Research in Yoga and Naturopathy ಮತ್ತು ಎನ್ ವ್ಯಾಸ ವಿಶ್ವವಿದ್ಯಾನಿಲಯವು ಬೆಂಗಳೂರಿನ ಸಾರಿ ಎನ್ ಎಸ್ ವ್ಯಾಸ ವಿಶ್ವವಿದ್ಯಾನಿಲಯವು ಬೆಂಗಳೂರಿನ ಎಸ್ ವ್ಯಾಸ ವಿಶ್ವವಿದ್ಯಾನಿಲಯದಲ್ಲಿ ಯೋಗ ಫಾರ್ ಸ್ಪೇಸ್ ಸಮ್ಮೇಳನವನ್ನು ಆಯೋಜನೆ ಮಾಡಿವೆ. ಇದನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಸ್ವಯಂ ಮತ್ತು ಸಮಾಜಕ್ಕಾಗಿ ಯೋಗ ಎಂಬ ಥೀಮ್ನೊಂದಿಗೆ ಆಚರಿಸಲಾಗಿದೆ. ಈ ಇವೆಂಟ್ ಯೋಗವನ್ನು ಉತ್ತೇಜಿಸುವ ವಿವಿಧ ಚಟುವಟಿಕೆಗಳನ್ನು ಒಳಗೊಂಡಿದ್ದು, ಆರೋಗ್ಯಕರ ಸಮಾಜವನ್ನು ಬೆಳೆಸುವಲ್ಲಿ ಯೋಗದ ಪಾತ್ರದ ಬಗ್ಗೆ ತಿಳಿಸಿದೆ. ಇತ್ತೀಚೆಗೆ ಪಾವೋ ನುರ್ಮಿ ಗೇಮ್ಸ್ ಅನ್ನ ಎಲ್ಲಿ ಆಯೋಜನೆ ಮಾಡಲಾಗಿದೆ? Where was Paavo Nurmi Games organised recently?
ಉತ್ತರ ಆಪ್ಷನ್ ಎರಡು ಫಿನ್ಲ್ಯಾಂಡ್. ಒಲಿಂಪಿಕ್ ಚಿನ್ನದ ಪದಕ ವಿಜೇತ ನೀರಜ್ ಚೋಪ್ರಾ ಅವರು ಜೂನ್ ಹದಿನೆಂಟರಂದು ಫಿನ್ಲ್ಯಾಂಡ್ನಲ್ಲಿ ನಡೆದಿರುವಂತಹ ಪಾವೋ ನಿರ್ಮಿ ಗೇಮ್ಸ್ ಅಥವಾ ನುರ್ಮಿ ಗೇಮ್ಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಂಬತ್ತೈದು ಪಾಯಿಂಟ್ ಒಂಬತ್ತು ಏಳು ಮೀಟರ್ ಜಾವೆಲಿನ್ ಎಸೆಯುವ ಮೂಲಕ ಚಿನ್ನದ ಪದಕವನ್ನು ಗೆದ್ದುಕೊಂಡಿದ್ದಾರೆ. ಗಾಯದ ಕಾರಣದಿಂದಾಗಿ ಒಸ್ಟ್ರಾವಾ ಗೋಲ್ಡನ್ ಸ್ಪೈಕ್ ಮೀಟ್ ಅನ್ನು ಕಳೆದುಕೊಂಡ ನಂತರ ಇದು ಅವರ ಮೂರನೇ ಇವೆಂಟ್ ಆಗಿದೆ. ಸ್ಟೋನ್ ಹೆಂಜ್ ಸ್ಮಾರಕ ಯಾವ ದೇಶದಲ್ಲಿದೆ? The Stonehenge monument is located in which country? ಉತ್ತರ ಆಪ್ಷನ್ ನಾಲ್ಕು ಇಂಗ್ಲೆಂಡ್ನಲ್ಲಿ. ಇಂಗ್ಲೆಂಡ್ನ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿರುವಂತಹ ಸ್ಟೋನ್ ಹೆಂಜ್ನಲ್ಲಿ ಕಿತ್ತಳೆ ಪದಾರ್ಥವನ್ನು ಸಿಂಪಡಿಸಿದ್ದಕ್ಕಾಗಿ ಭಾರತೀಯ ಮೂಲದ ವ್ಯಕ್ತಿ ಸೇರಿದಂತೆ ಇಬ್ಬರು ಯು ಕೆ ಪೊಲೀಸರು ಇಬ್ಬರನ್ನ ಯು ಕೆ ಪೊಲೀಸರು ಕಾರ್ಬಾರ್ ಮಾಡಿದ್ದಕ್ಕಾಗಿ ಬಂಧಿಸಿದ್ದಾರೆ. ವಿಲ್ಟ್ ಶೈರ್ನಲ್ಲಿರುವಂತಹ ಸ್ಟೋನ್ ಹೆಂಜ್ ಸ್ಮಾರಕವು ಸುಮಾರು ನೂರು ಬೃಹತ್ ಕಲ್ಲುಗಳನ್ನು ವೃತ್ತದಲ್ಲಿ ಜೋಡಿಸಲಾಗಿರುವ ಇತಿಹಾಸ ಪೂರ್ವ ಸ್ಮಾರಕವಾಗಿದೆ. ಸುಮಾರು ಕ್ರಿಸ್ತಪೂರ್ವ ಎರಡು ಸಾವಿರದ ಐದುನೂರಲ್ಲಿ ನಿರ್ಮಿಸಲಾಗಿರುವಂತಹ ಇದು ಸೂರ್ಯದೇವನ ಧಾರ್ಮಿಕ ಸ್ಥಳವಾಗಿದೆ. ವಾಧವಾನ್ ಬಂದರನ್ನ ಯಾವ ರಾಜ್ಯದಲ್ಲಿ ನಿರ್ಮಿಸಲು ನಿರ್ಧಾರ ಮಾಡಲಾಗಿದೆ? The Vadhavan port is planned to be built in which state? ಉತ್ತರ ಆಪ್ಷನ್ ಒಂದು ಮಹಾರಾಷ್ಟ್ರ. ಪ್ರಧಾನಿ ಮೋದಿಯವರ ಅಧ್ಯಕ್ಷತೆಯಲ್ಲಿ ನಡೆದಿರುವಂತಹ ಕೇಂದ್ರ ಸಚಿವ ಸಂಪುಟವು ಮಹಾರಾಷ್ಟ್ರದಲ್ಲಿನ ವಾಧವಾನ್ ಬಂದರು ಅಭಿವೃದ್ಧಿ ಯೋಜನೆಗೆ ಅನುಮೋದನೆ ನೀಡಿದೆ. ಭಾರತ ಮಧ್ಯಪ್ರಾಚ್ಯ ಯುರೋಪ ಆರ್ಥಿಕ ಕಾರಿಡಾರ್ ಅಥವಾ ಇನ್ನೊಮ್ಮೆ ನೋಡಿ, ಭಾರತ ಮಧ್ಯಪ್ರಾಚ್ಯ ಯುರೋಪ್ ಆರ್ಥಿಕ ಕಾರಿಡಾರ್ ಮತ್ತು ಅಂತಾರಾಷ್ಟ್ರೀಯ ಉತ್ತರ ದಕ್ಷಿಣ ಸಾರಿಗೆ ಕಾರಿಡಾರ್ಗೆ ಪ್ರಮುಖ ಬಂದರಾಗಿ ಕಾರ್ಯನಿರ್ವಹಿಸುವಂತಹ ಇದು ಜಗತ್ತಿನ ಹತ್ತು ಅಗ್ರ ಬಂದರುಗಳಲ್ಲಿ ಒಂದಾಗಲಿದೆ. ಜವಾಹರ್ಲಾಲ್ ನೆಹರು ಬಂದರು ಪ್ರಾಧಿಕಾರ ಮತ್ತು ಮಹಾರಾಷ್ಟ್ರ ಮ್ಯಾರಿಟೈಮ್ ಬೋರ್ಡ್ನಿಂದ ವಿಶೇಷ ಉದ್ದೇಶದ ವಾಹನದ ಮೂಲಕ ನಿರ್ಮಾಣ ಆಗಲಿರುವಂತಹ ಇದು ಪ್ರಧಾನಮಂತ್ರಿ ಗತಿಶಕ್ತಿ ಕಾರ್ಯಕ್ರಮವನ್ನು ಬೆಂಬಲಿಸುತ್ತದೆ. ಪಾಲ್ಗರ್ ಜಿಲ್ಲೆಯಲ್ಲಿ ಪಿಪಿಪಿ ಭೂ ಮಾಲೀಕರ ಮಾದರಿಯ ಮೂಲಕ ಇದು ನಿರ್ಮಾಣ ಆಗಲಿದೆ. ಪಿಪಿಪಿ ಅಂದ್ರೇನು? Public private partnership. ಇದು ಸಾರ್ವಜನಿಕರಿಗೆ ಸರಕು ಅಥವಾ ಸೇವೆಗಳನ್ನು ಒದಗಿಸಲು ಸರ್ಕಾರ ಮತ್ತು ಖಾಸಗಿ ವಲಯದ ಕಂಪನಿಗಳ ನಡುವಿನ ಒಂದು ಸಹಕಾರದ ಒಪ್ಪಂದಕ್ಕೆ ಪಿಪಿಪಿ ಅಥವಾ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಂತ ಕರೀತಾರೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನ ಪೋಸ್ಟ್ ಮೂಲಕ ಪಡಿಬೇಕಂದ್ರೆ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ ಮಾಡಿ. ಆಮೇಲೆ ನಾಳೆ, ಓಕೆ, ನಾಳೆ ಈ ಒಂದು ಜುಲೈ ಇಪ್ಪತ್ತೆರಡು, ಇಪ್ಪತ್ತ್ಮೂರು ಹಾಗೂ ಇಪ್ಪತ್ನಾಲ್ಕರ ಒಂದು ಕರೆಂಟ್ ಅಫೇರ್ಸ್ಗಳನ್ನು ಹೊಂದಿರುವಂತಹ ವಿಡಿಯೋನ ಸಾಯಂಕಾಲ ನೈಟ್ ಅಪ್ಲೋಡ್ ಮಾಡಲಾಗುವುದು. ಯಾರು ಕೂಡ ವಿಡಿಯೋಗಳನ್ನು ಮಿಸ್ ಮಿಸ್ ಮಾಡಬೇಡಿ. ಸ್ವಲ್ಪ ವಿಡಿಯೋಗಳು ತಡ ಆಗಬಹುದು, ಆದರೆ ವಿಡಿಯೋಗಳು ಸ್ಟಾಪ್ ಆಗಲ್ಲ. ಓಕೆ, ಎರಡು ಮೂರು ದಿನ ತಡ ಆಗಬಹುದು, ಬಟ್ ನಿಮಗೆ ಯಾರಿಗೂ ಅನ್ಯಾಯ ಮಾಡಲ್ಲ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನು ಹಂಡ್ರೆಡ್ ಪರ್ಸೆಂಟ್ ಕವರ್ ಮಾಡಿ ಕೊಟ್ಟೆ ಕೊಡ್ತೇವೆ. ಯಾರು ಕೂಡ ಇಲ್ಲಿ ಮೋಸ ಆಗಲ್ಲ. ಆಮೇಲೆ ಹಿಂದೆ ನಡೆದಿರುವಂತಹ ಎಲ್ಲ ಪರೀಕ್ಷೆಗಳಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಇಂದ ಪ್ರಶ್ನೆಗಳು ಬಂದಿವೆ. ಮುಂಬರುವಂತಹ V A O, P D O, K A S ಪರೀಕ್ಷೆಗಳಲ್ಲಿ ಕಡ್ಡಾಯವಾಗಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಿನಿಮಮ್ ಮೂವತ್ತೈದು ಪ್ರಶ್ನೆಗಳನ್ನು ಕೊಟ್ಟೇ ಕೊಡುತ್ತೆ. ವಿಡಿಯೋಗಳನ್ನು ತಪ್ಪದೇ ನೋಡಿ, ಆಮೇಲೆ ಮಾಸಪತ್ರಿಕೆಗಳನ್ನು ಕೂಡ ತಪ್ಪದೇ ಕಡ್ಡಾಯವಾಗಿ ಓದಿ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಬೆಂಗಳೂರಿನಲ್ಲಿ ಎಲ್ಲಾ ಕಡೆ ಲಭ್ಯ ಇರುತ್ತೆ, ಲಿಸ್ಟನ್ನು ನೋಡ್ಕೊಳ್ಳಿ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಈಗಾಗಲೇ ಲಭ್ಯ ಇರುತ್ತೆ, ನೋಡ್ಕೊಳ್ಳಿ. ನೀಟಾಗಿ ನಿಮ್ಮ ಫೋನನ್ನು ರೊಟೇಟ್ ಮಾಡಿ ನೋಡ್ಕೊಳ್ಳಿ. ಇಲ್ಲಿ ಕೆಳಗಡೆ ಬಿಜಾಪುರದಲ್ಲಿ ಪಾಪ್ಯುಲರ್ ಬುಕ್ ಹೌಸ್ ಮೀನಾಕ್ಷಿ ಚೌಕಲ್ಲಿ ನಮ್ಮ ಮಾಸಪತ್ರಿಕೆಗಳೆಲ್ಲ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ನಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ವರೆಗೆ ಬಿಜಾಪುರದಲ್ಲಿರುವವರಿಗೆ ಇದು ಸದಾ ಒಂದು ಅವಕಾಶ. ಈ ಒಂದು ಪಾಪ್ಯುಲರ್ ಬುಕ್ ಹೌಸ್ ಅಲ್ಲಿ ನಮ್ಮ ಮಾಸಪತ್ರಿಕೆಗಳು ಲಭ್ಯ ಇರುತ್ತೆ. ಅಲ್ಲಿಂದ ನೇರವಾಗಿ ನಮ್ಮ ಮಾಸಪತ್ರಿಕೆಗಳನ್ನು ಪಡೆದುಕೊಳ್ಳಿ. ಆಮೇಲೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗ್ಬೇಕಂದ್ರೆ nine three eight zero four six three one nine six ಈ ನಂಬರ್ಗೆ ಟೆಲಿಗ್ರಾಮ್ನಲ್ಲಿ ಜಾಯಿನ್ ಮೀ ಅಂತ ಒಂದು ಮೆಸೇಜ್ ಮಾಡಿ. ಜಾಯಿನ್ ಮೀ ಅಂತ ಮೆಸೇಜ್ ಮಾಡಿದವರಿಗೆ ಟೆಲಿಗ್ರಾಮ್ ಚಾನಲ್ ಲಿಂಕ್ ಅನ್ನ ಉಚಿತವಾಗಿ ಫಾರ್ವರ್ಡ್ ಮಾಡಲಾಗುವುದು. ಅಲ್ಲಿಂದ ಫ್ರೀಯಾಗಿ ನಮ್ಮ ಚಾನಲ್ಗಳಿಗೆ ಜಾಯಿನ್ ಆಗಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಿಸಿರುವಂತಹ ಅಪ್ಡೇಟ್ಸ್ಗಳನ್ನು ಪಡೆದುಕೊಳ್ಳಿ. ಧನ್ಯವಾದ.